ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಅಧ್ಯಾಯ ಸಂಖ್ಯೆ 7 ಅಂದರೆ ಸಮಗ್ರ ಅರ್ಥಶಾಸ್ತ್ರದ ಅಲ್ಲಿ ಬರುವಂಥ ಎರಡನೇ ಚಾಪ್ಟರು ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಅನ್ನುವಂಥದ್ದು. ಈ ಒಂದು ಅಧ್ಯಾಯದಲ್ಲಿ 6 ಅಂಕದ ಪ್ರಶ್ನೆ ಇದು ಬಹಳ ಪ್ರಥಮ, ಇದು ಭಾಳಷ್ಟು ಇಂಪಾರ್ಟೆಂಟ್ ಅನ್ನುವಂಥ ಒಂದು ಕಾನ್ಸೆಪ್ಟು ಸ್ನೇಹಿತರೆ. ಇದು ಕಂಪಲ್ಸರಿ ಎಲ್ಲ ಎಕ್ಸಾಮ್ಗಳಲ್ಲಿ ಬರುವಂಥದ್ದು, ಹೌದಾ? ಸೊ ನಾನು ಏನು ಯಾವೆಲ್ಲ ಪೇಪರ್ಸ್ಗಳಲ್ಲಿ ನೋಡ್ತಾ ಇದ್ದೀನಿ, ಎಲ್ಲ ಪೇಪರ್ನಲ್ಲಿ ಆಲ್ಮೋಸ್ಟ್ ಆಲ್ ಈ ಕ್ವಶನ್ಸನ್ನು ಕೊಡ್ತಾನೆ. ಹೇಗೆ ಅಂತಂದರೆ ಚಾಪ್ಟರ್ ನಂಬರ್ 2ನಲ್ಲಿ ಇಳಿಮುಖ ಸೀಮಾಂತ ತುಷ್ಟಿಗುಣ ಒಂದು ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದಿಂದ ವಿವರಿಸಿರಿ ಅಂತ ಹೇಳಿ ಕೇಳ್ತಾ ಇದ್ದಾನೆ, ಅದು ಆಗಿರ್ಬೋದು. ಮತ್ತು ಪೂರೈಕೆ ರೇಖೆ ಅಂತಿದೆಯಲ್ಲ, ಹೌದಾ? S1 S2 is equal to SM ಅಂತ ಹೇಳಿ ಕರಿತಾ ಇದ್ದೀವಿ, ಮಾರುಕಟ್ಟೆ ಪೂರೈಕೆ ರೇಖೆ. ಆ ಥರ ಈ ಪ್ರಶ್ನೆ ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು ಈ ಚಾಪ್ಟರ್ನಲ್ಲಿ. ಅದಕ್ಕೆ ಇದು ಮೊದಲನೇದಾಗಿ ಇದನ್ನೇ ನಾನು ತೊಗೊಂಡಿದ್ದೀನಿ ಸ್ನೇಹಿತರೆ, 6 ಅಂಕದಲ್ಲಿ, ಹೌದಾ? ಸೊ ಇವಾಗ ನೋಡಿ, ಈ ಸಮಗ್ರ ಆರ್ಥಿಕ ಅನನ್ಯತೆಗಳಂತಂದರೆ ಏನು ಅಂತ ಕರೆದಿದ್ರೆ, ಸೊ ಇವಾಗ ಒಂದು ಅರ್ಥವ್ಯವಸ್ಥೆಯನ್ನು ನಡಿಬೇಕಂತಂದರೆ ಅಲ್ಲಿ ಯಾವ ರೀತಿಯಾಗಿ ಆಯಾಮಗಳಿದೆ, ಹೌದಾ, ಏನೆಲ್ಲ ಒಂದು ಒಳಗೊಂಡಿದೆ ಅನ್ನುವಂಥದ್ದು. ಅದರಲ್ಲಿ ನಾವು ತೆಗೆದುಕೊಳ್ಬೇಕಾದ್ರೆ ಸೊ ಹಲವಾರು ಕಾನ್ಸೆಪ್ಟ್ಗಳನ್ನು, ಪರಿಕಲ್ಪನೆಗಳನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಮೊದಲನೇದಾಗಿ ಹೇಳಬೇಕಾದ್ರೆ GDP ಅಂದರೆ ಏನು ಅಂತ, ಹೌದಾ? GDP, NNP, ಹೌದಾ, GNP, so ಮತ್ತು PI, PDI, ಈ ರೀತಿಯಾದಂಥ ಸುಮಾರು ಕಾನ್ಸೆಪ್ಟ್ಗಳು ಬರುತ್ತೆ ಸ್ನೇಹಿತರೆ. ಸೊ GDP ಅಂದರೆ ನಿಮ್ಗೆ ಗೊತ್ತಿದೆ, ಒಂದು ನಿರ್ದಿಷ್ಟವಾದಂಥ ಅವಧಿ ಒಳಗೆ ನಾವೇನೆಲ್ಲ ಉತ್ಪಾದನೆ ಮಾಡ್ತೀವಿ ನಮ್ಮ ದೇಶದ ಗಡಿ ಒಳಗೆ, ಹೌದಾ? ಫೈನಲ್ ಆಗಿ ಪ್ರಾಡಕ್ಟನ್ನು ನಾವು ಏನು ಉತ್ಪಾದನೆ ಮಾಡ್ತಾ ಇದ್ದೀವಿ, ಸೊ ಅದ್ರ ಒಳಗೆ ಸವಕಳಿ ವೆಚ್ಚವನ್ನು ಕಳೆದಿರುವುದಿಲ್ಲ, ಇದು ನೆನಪಿರಲಿ ನಿಮಗೆ, ಹೌದಾ? ಸೊ ಅವುಗಳ ಒಟ್ಟು ಮೌಲ್ಯವನ್ನು ನಾವು ಇವತ್ತು GDP ಅಂತ ಕರಿತೀವಿ. ಅದನ್ನು ಇವತ್ತು GNP ಅಂತಂದ್ರೆ ಏನು? ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂತ. GDP ಅಂದರೆ ಒಟ್ಟು ದೇಶೀಯ ಉತ್ಪನ್ನ. ದೇಶೀಯ ಉತ್ಪನ್ನ ಅಂದರೆ ದೇಶದ ಒಳಗಡೆ ನಡೆದಿರುವಂಥ ಉತ್ಪಾದನೆ. ಇಲ್ಲಿ ಯಾವುದೇ ರೀತಿಯಂಥ ಸವಕಳಿ ವೆಚ್ಚಗಳನ್ನು ತೆಗೆದಿರುವುದಿಲ್ಲ, ಅವುಗಳನ್ನು ಗ್ರಾಸ್ ಆಗಿ ನಾವು ತೆಗೆದುಕೊಂಡಿರ್ತೀವಿ, ಹೌದಾ? ಸೊ ಡಿಪ್ರಿಸಿಯೇಷನ್ ಕಾಸ್ಟನ್ನು ನಾವು ಕಳೆದರೆ ಅದು GNP ಆಗುತ್ತೆ, ನೆನಪಿರಲಿ ನಿಮಗೆ ವಿದ್ಯಾರ್ಥಿಗಳೇ, ಹೌದಾ? ಸೊ ಈ ಥರ. ಸೊ ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್ ಅಂತಂದರೆ ಒಟ್ಟು ರಾಷ್ಟ್ರೀಯ ಉತ್ಪನ್ನದಲ್ಲಿ ಅಲ್ಲೇನು ಮಾಡ್ತಾ ಇದೀವಿ, ಒಂದಿಷ್ಟು ಸವಕಳಿ ವೆಚ್ಚವನ್ನು ತಗುಲುವಂಥದ್ದು ನಾವು ತೆಗೆದಿರ್ತೀವಿ, ಅದನ್ನು ಕಳಿಬೇಕಾಗತ್ತೆ. ಅದನ್ನು ಕಳೆದಾಗ ಅವಾಗ ಬರುವಂಥದ್ದೇ ಅದು ಯಾವುದು ಅಂತಂದರೆ ಅದು ರಾಷ್ಟ್ರೀಯ ಉತ್ಪನ್ನ ಅಂತೇಳಿ. ಅದನ್ನೇ ಮುಂದೆ ಏನಾಗುತ್ತೆ, ಮತ್ತೆ ನೆಟ್ ನ್ಯಾಷನಲ್ ಪ್ರಾಡಕ್ಟ್ ಅಂತಲೂ ಕೂಡ ನಾವು ಕರಿತೀವಿ, ಹೌದಾ? ಮುಂದೆ ಅದನ್ನು ಬರುತ್ತೆ ಅವುಗಳನ್ನೆಲ್ಲನೂ. ಸೊ ಒಂದೊಂದಾಗಿ ಅವುಗಳನ್ನು ನೋಡಿಕೊಂಡು ಬರೋಣ ವಿದ್ಯಾರ್ಥಿಗಳೇ. PI ಅಂದರೆ ಪರ್ಸನಲ್ ಇನ್ಕಮ್ ಅಂತ, ಹೌದಾ? PDI personal disposable income ಅಂತ, ವೈಯಕ್ತಿಕ ಖರ್ಚು ಮಾಡಬಹುದಾದಂಥ ಆದಾಯ. ಈ ರೀತಿ ಒಂದು 6 ಪಾಯಿಂಟ್ಸ್ಗಳು ಇದೆ ಸ್ನೇಹಿತರೆ, ಹೌದಾ? ನಾವೆಲ್ಲ ಓದಬೇಕಾಗಿರುತ್ತೆ ಇದ್ದಾಗ 7ರಿಂದ 8 ಪಾಯಿಂಟ್ಸ್ಗಳನ್ನು ಓದ್ತಾ ಇದ್ದೀವಿ. ಇವಾಗ 5ರಿಂದ 6 ಪಾಯಿಂಟ್ಸ್ಗಳನ್ನು ನೀವು ನೋಡಿದ್ರೆ ಸಾಕಾಗುತ್ತೆ, ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ರೆ ಸಾಕು. ಸೊ ಅದಕ್ಕೆ ನನ್ನ ಕಂಟೆಂಟು ನಿಮ್ಗೆ ಗೊತ್ತಿದೆ, ನನ್ನ ಈ ಚಾನಲ್ಸ್ ಯಾವುದು ಅಂದರೆ Economics Ravi ಅನ್ನುವಂಥದ್ದು, ಹೌದಾ? ಸೊ 1776 ಅಂತ. ಸೊ ಯಾರೆಲ್ಲ ಮೊದಲನೇದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಅದನ್ನು ಸಬ್ಸ್ಕ್ರೈಬ್ ಆಗಿ, ಮತ್ತು ಅದನ್ನು ಎಲ್ಲರಿಗೂ ಕೂಡ ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಕೂಡ ದಯವಿಟ್ಟು ಅದನ್ನು ಶೇರ್ ಮಾಡಿ ಸ್ನೇಹಿತರೆ, ಹೌದಾ? ಸೊ ಮೊದಲನೇದಾಗಿ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಇವತ್ತು ಕಂಟೆಂಟಿಗೆ ಮೂವ್ ಆಗ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇಲ್ಲಿ ನೋಡಿ, ಸೊ ಹೌದಾ, ಈ ಕೆಳಗಿನ ಪ್ರಶ್ನೆಗಳಿಗೆ 20 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರತಿಯೊಂದಕ್ಕೂ ಕೂಡ ಏನಾಗಿದೆ ಅಂದರೆ 6 ಅಂಕದ ಪ್ರಶ್ನೆ ಅದಾಗಿರುತ್ತೆ ಸ್ನೇಹಿತರೆ. ಇದು ಸಮಗ್ರ ಆರ್ಥಿಕ ಅನನ್ಯತೆಗಳನ್ನು ವಿವರಿಸಿರಿ ಅನ್ನುವಂಥ ಒಂದು ಕಾನ್ಸೆಪ್ಟು ಸ್ನೇಹಿತರೆ. ಇದು ನನ್ನ ಒಂದು ವಿದ್ಯಾರ್ಥಿಗಳಿಗೆ ಮಾಡಿರುವಂಥ ಒಂದು ಕಂಟೆಂಟು ಸ್ನೇಹಿತರೆ. ಸೊ ಇದನ್ನು ಕೂಡ ನೀವು ಬರಿಬೋದು, ಇದೇನು ತೊಂದರೆ ಇಲ್ಲ. ಸೊ ನಾನು ಕಂಟೆಂಟ್ ಇದು ತೊಗೊಂಡಿದ್ದೀನಿ ನೋಡಿ ಸ್ನೇಹಿತರೆ ಇಲ್ಲಿ ಕೆಳಗಡೆ, ಹೌದಾ? ಸೊ ಇದು ತುಂಬ ಚೆನ್ನಾಗಿರುತ್ತೆ, ಶಾರ್ಟ್ ಆಗಿದೆ ಮತ್ತು ನಿಮಗೆ ಅರ್ಥನೂ ಆಗುತ್ತೆ ಅಂತೇಳಿ ಈ ಒಂದು ಕಾನ್ಸೆಪ್ಟನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಲೆಟರ್, ಹೌದಾ, ಕಾಣಿಸ್ತಾ ಇದೆನಾ? ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ಮೇಲ್ಗಡೆ ಆರ್ಥಿಕ ಅನ್ಯತೆಗಳಂತಿದ್ದಾವ. ಸೊ ಇವುಗಳಲ್ಲಿ ಮೊದಲನೇದಾಗಿ GDP ಅನ್ನುವಂಥ ಒಟ್ಟು ದೇಶೀಯ ಉತ್ಪನ್ನ ಅಂತ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ GDP ನೆನಪಿರಲಿ. GNDP ಅಂತಿದೆ, ನೆಟ್ ನ್ಯಾಷನಲ್ ಪ್ರಾಡಕ್ಟ್ ಅಂತ. ನೆಟ್ ಅಂತಂದರೆ ಸೊ ನಿವ್ವಳ ಅಂತ, ಹೌದಾ? ಡೊಮೆಸ್ಟಿಕ್ ಅಂತಂದರೆ ದೇಶೀಯ ಅಂತ, ಹೌದಾ? ಉತ್ಪನ್ನ, ಹೌದಾ? GNP, ಹೌದಾ? Gross national product, gross national product ಅಂತ ಕರಿತಾ ಇದೀವಿ, ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂತ ಹೇಳ್ತಾ ಇದ್ದೀವಿ, ಹೌದಾ? NNP net national product ಅಂತ, ಇದು ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಅಂತ ಹೇಳಿ ನಾವು ಅದನ್ನು ಕರಿತೀವಿ ಸ್ನೇಹಿತರೆ. ಸೊ ಇದಾದ ನಂತರ ನೆಕ್ಸ್ಟ್ PI personal income ಅಂತ ಹೇಳಿದ್ದೀನಿ, ಹೌದಾ? PI ಅಂತ ಪರ್ಸನಲ್ ಇನ್ಕಮ್ ಅಂದರೆ ಕನ್ನಡದಲ್ಲಿ ವೈಯಕ್ತಿಕ ವರಮಾನ, ಹೌದಾ? ವೈಯಕ್ತಿಕ ತಲಾ ವರಮಾನ ಅಂತಲೂ ಕೂಡ ಕರಿತಾ ಇದ್ದಾರೆ. ಸೊ ವೈಯಕ್ತಿಕ ವರಮಾನ ಅಂತ ನೆನ್ಪಿಟ್ಕೊಳ್ಳಿ. PDI personal disposable income, ನೋಡಿ ಪರ್ಸನಲ್ ಡಿಸ್ಪೋಸಬಲ್ ಇನ್ಕಮ್, ಸೊ ವೈಯಕ್ತಿಕ ವೆಚ್ಚ ಮಾಡಬಹುದಾದಂಥ ವರಮಾನ. ನೋಡಿ ವಿದ್ಯಾರ್ಥಿಗಳೇ, ಈ ಪಾಯಿಂಟ್ಸು ಬಹಳ ಇಂಪಾರ್ಟೆಂಟ್ ನಮಗೆ, ಒಂದೊಂದಾಗಿ ನಾವು ಅದನ್ನು ಸ್ಟಡಿ ಮಾಡ್ತಾ ಬರೋಣ. ಸೊ ಮೊದಲೇದಾಗಿ ನಾವು ಹೋಗೋಣ ಕಂಟೆಂಟು. ಮೊದಲೇದು GDP ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ ಸ್ನೇಹಿತರೆ. ಎಸ್, ಇದನ್ನೇ ನಿಮಗೆ ಮೊದಲೇನು ಮಾಡೋಣ ಅಂತಂದರೆ ಇಲ್ಲಿ ಇದನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಇಲ್ಲಿ ಎಲ್ಲಿಂದ ಎಲ್ಲಿವರೆಗೆ ಒಟ್ಟು ದೇಶೀಯ ಉತ್ಪನ್ನ. ಸೊ ಒಂದು ರಾಷ್ಟ್ರದಲ್ಲಿ ನೆನ್ಪಿಟ್ಕೊಳ್ಳಿ, ಒಂದು ರಾಷ್ಟ್ರ ಇದೆ, ಹೌದಾ? ಆ ರಾಷ್ಟ್ರದಲ್ಲಿ ಒಂದು ವರ್ಷದಲ್ಲಿ ಉತ್ಪಾದನೆಯಾದ ಅಂತಿಮ ಸರಕು ಮತ್ತು ಸೇವೆಗಳ ಹಣದ ರೂಪದ ಒಟ್ಟು ಮೌಲ್ಯವನ್ನು ಇವತ್ತು ನಾವು GDP ಅಂತ ಕರಿತಾ ಇದ್ದೀವಿ. ಅಂದರೆ ಒಂದು ನಿರ್ದಿಷ್ಟವಾದಂಥ ದೇಶ ಇದೆ, ಆ ದೇಶದ ಗಡಿಯ ಒಳಗಡೆ ಏನು ಉತ್ಪಾದನೆ ನಡೀತಾ ಇದೆ, ಆ ಉತ್ಪಾದನೆ ಆಗಿರುವಂಥದ್ದು ಸರಕಾಗಿರ್ಬೋದು ಮತ್ತು ಸೇವೆ ಆಗಿರ್ಬೋದು, ಅದನ್ನು ಒಟ್ಟಾರೆಯಾಗಿ ಹಣದ ರೂಪದಲ್ಲಿ ನಾವು ಅಳತೆಯನ್ನು ಮಾಡಿದ್ದೀವಿ ಅಂದರೆ ಅದನ್ನು ಇವತ್ತು ಒಟ್ಟು ದೇಶೀಯ ಉತ್ಪನ್ನ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಅದನ್ನೇ GDP ಅಂದರೆ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತೇಳಿ ಕರಿತಾ ಇದ್ದೀವಿ ಸ್ನೇಹಿತರೆ. ಇದು ನೆನಪಿರಲಿ ನಿಮಗೆ, ಹೌದಾ? ಇದು ಸವಕಳಿಯನ್ನು ಒಳಗೊಂಡಿರುತ್ತದೆ, ಹೇಳ್ದಲ್ಲ ನಾನು ಮೊದಲೇ ತಾನೇ. ಸೊ ಇದ್ರೊಳಗೆ GDP ಒಳಗೆ ಏನಾಗ್ತಾ ಇದೆ, ಸೊ ಇದನ್ನು ನಾವು ಏನು ಮಾಡಲ್ಲ, ಡಿಡಕ್ಷನ್ ಮಾಡಿರಲ್ಲ, ಸವಕಳಿ ವೆಚ್ಚವನ್ನು ತೆಗೆದಿರುವುದಿಲ್ಲ, ನೆನ್ಪಿಟ್ಕೊಳ್ರಿ. ಏನಪ್ಪ ಇದು ಸವಕಳಿ ವೆಚ್ಚ? ಆಲ್ರೆಡಿ ನಿಮಗೆ ಒಂದು ಮಾರ್ಕ್ಸ್ನಲ್ಲಿ ಅಲ್ಲಿ ಕವರ್ ಮಾಡಿದ್ದೀನಿ, ಬೇಕಾದ್ರೆ ಅದನ್ನು ಡೀಟೇಲ್ಸ್ ಎಲ್ಲ ಅಲ್ಲಿ ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ಸೊ ಇವಾಗ ಹೇಳ್ತೀನಿ ನೋಡಿ, ಸವಕಳಿ ವೆಚ್ಚ ಅಂತಂದರೆ ಒಂದು ದೇಶದ ಒಳಗೆ ಅಥವಾ ಒಂದು ಎಕನಾಮಿ ಒಳಗ ಒಂದು ಉದ್ಯಮ ಸಂಸ್ಥೆ ಏನು ಮಾಡ್ತಾ ಇದೆ, ಒಂದು ವರ್ಷಕ್ಕೆ ಆಗುವಂಥ ಒಂದಿಷ್ಟು ಸವಕಳಿಗಳನ್ನು ತೆಗೆದಿರುತ್ತೆ. ಸೊ ಏನಾಗುತ್ತೆ ಅಂದರೆ ಮುಂದಿನ ದಿನದಲ್ಲಿ ಏನಾದರೂ ಆಗ್ಬೋದು ಅನ್ನುವಂಥದ್ದು ಏನು ಬಂದಿರುವಂಥ ಒಂದು ವರಮಾನ ಏನಿದೆ, ಈಗ 100 ಕೋಟಿ ವರಮಾನ ಇದೆ ಅಂತ ಇಟ್ಕೊಳ್ಳಿ, ಇದ್ರ ಒಳಗೆ ಟೋಟಲ್ ರೆವಿನ್ಯೂ ಹೇಳ್ತಾ ಇದ್ದೀನಿ, ಇನ್ಕಮ್ ಅಲ್ಲ ಸ್ನೇಹಿತರೆ, ಸಾರಿ, ಪ್ರಾಫಿಟ್ ಅಲ್ಲ ಇದ್ರೊಳಗೆ, ಹೌದಾ? ಟೋಟಲ್ ವರಮಾನ, ರೆವಿನ್ಯೂ ಅಂತ ಕರಿತಾ ಇದ್ದೀವಿ ಅದನ್ನು. ಈ ರೆವಿನ್ಯೂ ಒಳಗಡೆ ಸೊ ಅದು ಏನು ಮಾಡಬೇಕು ಅಂತಂದರೆ 10%ನ್ನು ಎತ್ತಿಡಬೇಕು. ಅದು ಯಾವುದು ಅಂದರೆ ಸವಕಳಿ ವೆಚ್ಚಗೋಸ್ಕರ. ಅಂದರೆ ಉಳಿದಂಥ ಏನು 90 ಅದ, ಆ 90ರಲ್ಲಿ ಮತ್ತೆ ಆ ಕಂಪನಿಗೆ ಬೇಕಾಗಿರುವಂಥ ಖರ್ಚು ವೆಚ್ಚಗಳನ್ನು ತೆಗೆದಬೇಕು. ಆ ತೆಗೆದ ಆದ ನಂತರ ಉಳಿದ್ರೆ ಅದು ನೆಟ್, ನೆನಪಿಟ್ಕೊಳ್ಳಿ, ಅದನ್ನೇ ನಿವ್ವಳ ಲಾಭ ಅಂತ ಕರಿತಾ ಇದ್ದೀವಿ, ಹೌದಾ? ಸೊ ಇಲ್ಲಿ ಒಟ್ಟು ವರಮಾನ ಅಂತಂದರೆ ನಿಮ್ಗೆ ಗೊತ್ತಿದೆ TR ಅಂತ. ಈ TRನಲ್ಲಿ ಏನು ಇರಬೇಕು ಹೇಳಿ ನೋಡೋಣ ಸ್ನೇಹಿತರೆ. ಎಸ್, ಸೊ ಏನಿರುತ್ತೆ ಹೇಳಿ? TR ಹೇಳಿ ಏನು ನೋಡೋಣ ಏನು ಇರುತ್ತೆ. So TR is equal to ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಸೊ ಹೇಳ್ತೀರೇನೋ ಅಂದ್ಕೊಂಡೆ, ಇಲ್ಲ ನೋಡಿ, P into Q ಸ್ನೇಹಿತರೆ. ಎಸ್, ಹೌದಾ? P ಅಂದರೆ ಏನು? ಸೊ ನೆನಪಿಟ್ಕೊಳ್ಳಿ, ಮಾರುಕಟ್ಟೆ ಬೆಲೆ, ಹೌದಾ? ಕ್ವಾಂಟಿಟಿ ಅಂದರೆ ಪ್ರಮಾಣ. ಈ ಮಾರುಕಟ್ಟೆ ಬೆಲೆ ಮತ್ತು ಮಾರುಕಟ್ಟೆಯ ಒಂದು ಪ್ರಮಾಣವನ್ನು ಸೊ ನಾವು ಏನು ಮಾಡ್ತಾ ಇದ್ದೀವಿ, ಇಂಟು ಮಾಡಿದಾಗ ನಮಗೆ ಸಿಗುತ್ತಾ ಇದೆ ಆ ಕಂಪನಿ ಅಥವಾ ಆ ಒಂದು ಉದ್ಯಮ ಸಂಸ್ಥೆಯ ಒಟ್ಟು ವರಮಾನ. ನೆನಪಿರಲಿ ನಿಮಗೆ. ಹಾಗಾದರೆ ಇಲ್ಲಿ ನೋಡಿ, ಒಂದು ಪೆನ್ನು ಬೆಲೆಯನ್ನು ನಾವು ತೆಗೆದುಕೊಂಡಾಗ 10 ರೂಪಾಯಿ ಇದೆ ಅಂತ ಅಂದ್ಕೊಳ್ಳೋಣ. ಕ್ವಾಂಟಿಟಿ ಅದು ಎಷ್ಟು ಉತ್ಪಾದನೆ ಮಾಡ್ತಾ ಇದೆ ಅಂತಂದರೆ ಒಂದು 500 ಕ್ವಾಂಟಿಟಿಯನ್ನು ಉತ್ಪಾದನೆ ಮಾಡ್ತಾ ಇದೆ. ಹಾಗಾದರೆ ಅದು ಎಷ್ಟಾಗುತ್ತೆ ಹೇಳಿ ನೋಡೋಣ. ಎಸ್, ಸೊ ಅವಾಗೇನಾಗ್ತಾ ಇದೆ, ಸೊ ಇಲ್ಲಿ ನೋಡಿ, 5 ಒಂದಲೇ 5 ಈ ಕಡೆ ಬರ್ತಾ ಇದ್ದೀನಿ. ಸೊ 3 ಸೊನ್ನೆಗಳನ್ನು ಬರ್ಕೊಳ್ತೀನಿ ಸ್ನೇಹಿತರೆ, ಹೌದಾ? ಆ 3 ಸೊನ್ನೆಗಳನ್ನು ಬರ್ಕೊಂಡಾಗ ನಿಮಗೆ ಗೊತ್ತಾಗುತ್ತೆ ಅದನ್ನೇ ಯಾವುದು ಅಂತಂದರೆ ನಮ್ಮ ಒಂದು ವರಮಾನ, ಹೌದಾ? ಅದೇ ಯಾವುದು ವರಮಾನ, ನಮ್ಮ ಒಂದು ವರಮಾನ ಎಷ್ಟು ಅಂದರೆ ಆ ಕಂಪನಿದು 5,000 ನೆನ್ಪಿಟ್ಕೊಳ್ಳಿ. ಇದನ್ನೇ ಲಾಭನ, ಇದು ಏನು ನಿವ್ವಳ ಲಾಭನ? ಇಲ್ಲ, ಖಂಡಿತವಾಗ್ಲೂ ಲಾಭ ಅನ್ನೋಕ್ಕಾಗಲ್ಲ ಸ್ನೇಹಿತರೆ. ಇದ್ರೊಳಗೆ ನಾವೇನು ಮಾಡ್ತಾ ಇದ್ದೀವಿ, ಒಂದಿಷ್ಟು ಖರ್ಚು ವೆಚ್ಚಗಳನ್ನು ತೆಗಿಬೇಕಾಗತ್ತೆ, ವಿಯರ್ ಆ್ಯಂಡ್ ಟಿಯರನ್ನು ನಾವು ಕಳಿಬೇಕಾಗತ್ತೆ, ಎನವಲಿಯನ್ನು ಕಳಿಬೇಕಾಗತ್ತೆ. ಆ ಕಳೆದ ಆದ ನಂತರ ಉಳಿತಂದರೆ ಅದು ಏನಾಗ್ತಾ ಇದೆ, ನೆಟ್ ಇನ್ಕಮ್ ಆಗುತ್ತೆ ಸ್ನೇಹಿತರೆ, ನೆನಪಿರಲಿ ನಿಮಗೆ. ಎಸ್, ಹೌದಾ? ಸೊ ಇದನ್ನೇ ನೋಡಿ. ಸೊ ಒಂದು ದೇಶದ ಒಳಗೆ ಒಂದು ವರ್ಷದ ಅವಧಿಯಲ್ಲಿ, ಹೌದಾ, ಉತ್ಪಾದನೆಯಾಗುವ ಎಲ್ಲ ಸರಕು ಮತ್ತು ಸೇವೆಗಳನ್ನು ಒಳಗೊಂಡಿರುತ್ತದೆ, ಹೌದಾ? ಹಾಗಾಗಿ ಸೊ ಇಲ್ಲಿ GDPಯನ್ನು ಅಳತೆ ಮಾಡಬೇಕು ಅಂತಂದರೆ ಇಲ್ಲಿ ಒಂದು ಫಾರ್ಮುಲಾನ ನಾವು ಯಾವಾಗಲೂ ಕೂಡ ತಗೊಳ್ತೀವಿ, ನೆನಪಿರಲಿ ನಿಮಗೆ. ಆ ಫಾರ್ಮುಲಾ ಏನು ಅಂತ ಅನ್ನುವಂಥದ್ದು ಇಲ್ಲಿದೆ ನೋಡಿ ಸ್ನೇಹಿತರೆ. ಎಸ್, ಸೊ ಮಾರುಕಟ್ಟೆ ಬೆಲೆಗಳಲ್ಲಿ MP ಅಂದ್ರೇನು, ಮಾರ್ಕೆಟ್ ಪ್ರೈಸ್ ಅಂತ, GDP market price ಅಂತ ಕರಿತಾ ಇದ್ದೀವಿ, GDP market price. ಈ GDP market price ಅನ್ನುವಂಥದ್ದು ಏನಿದೆ ಅಂದರೆ ಇದರೊಳಗೆ C plus I plus X plus so X minus M ಅಂತ ಕರಿತಾ ಇದ್ದೀವಿ. C ಅಂದರೆ ಅನುಭೋಗದ ಪ್ರಮಾಣ, ಹೌದಾ? ಖಾಸಗಿ ಅನುಭೋಗದ ಪ್ರಮಾಣ ಅಂತ ನಾವು ಕರಿತಾ ಇದ್ದೀವಿ, ಅನುಭೋಗದ ಮೇಲೆ ಮಾಡುವಂಥ ವೆಚ್ಚ. ನೆಕ್ಸ್ಟ್ I ಅಂದ್ರೆ ಏನು, ಇನ್ವೆಸ್ಟ್ಮೆಂಟ್, ಹೂಡಿಕೆ ಅಂತ ಕರಿತಾ ಇದ್ದೀವಿ ಸ್ನೇಹಿತರೆ, ಹೂಡಿಕೆ ವೆಚ್ಚ ಅಂತ. G ಅಂದರೆ ಗವರ್ನಮೆಂಟ್ ಟ್ಯಾಕ್ಸ್, ಸಾರಿ ಗವರ್ನಮೆಂಟ್ ಎಕ್ಸ್ಪೆಂಡಿಚರ್ ಅಂತ ಕರಿತಾ ಇದ್ದೀವಿ, ಅಂದರೆ ಸರ್ಕಾರದ ವೆಚ್ಚ ಅಂತೇಳಿ, ಹೌದಾ? ಸಾರ್ವಜನಿಕ ರಂಗದ ಮೇಲೆ ಮಾಡಲಾಗುವಂಥ ವೆಚ್ಚಗಳು, ಹೌದಾ? ಸೊ ಅದು G. Next ಅದಾದ ನಂತರ X minus M ಅಂತಿದೆ. X ಅಂದರೆ ಎಕ್ಸ್ಪೋರ್ಟು, M ಅಂದರೆ ಇಂಪೋರ್ಟು, ನೆನಪಿಟ್ಕೊಳ್ಳಿ ವಿದ್ಯಾರ್ಥಿಗಳು. ಅದನ್ನು ಕಳೆದಾಗ ನಮಗೆ ಸಿಗುವಂಥದ್ದು ಅದನ್ನೇ ನೆಟ್ ಎಕ್ಸ್ಪೋರ್ಟ್ ಅಂತ ಕರಿತಾ ಇದ್ದೀವಿ, ನಿವ್ವಳ ರಫ್ತು ಅಂತ ಕರಿತಾ ಇದ್ದೀವಿ, ಹೌದಾ? ಸೊ ಎಕ್ಸ್ ಅಂತಂದರೆ ಒಟ್ಟು ರಫ್ತು ಆಗುತ್ತೆ ಅಲ್ಲ, ಅದರಲ್ಲಿ ಮೈನಸನ್ನು ಎಮ್ ಅನ್ನು ಕಳಿಬೇಕು, ಅವಾಗ ನಿಮಗೆ ಸಿಗುತ್ತಾ ಇದೆ ನೆಟ್ ಎಕ್ಸ್ ಅಂತ, ಹೌದಾ? ಸೊ ಅದನ್ನೇ ನಾವು ಗ್ರ್ಯಾಂಡ್ ಟೋಟಲ್ ಮಾಡಿದಾಗ M is equal to C M plus IM plus so GM is equal to ಒಟ್ಟು ಆಮದು ಅಂತೇಳಿ ನಾವು ಅದನ್ನು ಕರಿತೀವಿ ಸ್ನೇಹಿತರೆ. ಸೊ ಹೌದಾ? ಹೌದು ನೋಡಿ. ಸೊ ಇದರಲ್ಲಿ ಇನ್ನೊಂದು ಪಾಯಿಂಟ್ಸ್ ಇದೆ. ಇದನ್ನೇ ಉತ್ಪಾದನಾಂಗಗಳ ವೆಚ್ಚದಲ್ಲಿ GDP ಅಂದರೆ gross domestic product factor cost. FC ಅಂದರೆ ಏನ್ರಿ? ಫ್ಯಾಕ್ಟರ್ ಕಾಸ್ಟ್ ನೆನ್ಪಿಟ್ಕೊಳ್ರಿ, ಹೌದಾ? ಉತ್ಪಾದನಾಂಗಗಳು ಅಂತ ನಾವು ಕರಿತಾ ಇದ್ದೀವಿ. ಆ ಉತ್ಪಾದನಾಂಗಗಳಲ್ಲಿ ಏನಿರುತ್ತೆ ಅಂತಂದರೆ GDP at MP ಅಂತ. ಹಾಂ, ಅಲ್ಲಿ MP ಅಂತಿದೆ ಅಲ್ಲ ನೋಡಿ ಸ್ನೇಹಿತರೆ, ಅದೇನಾಗ್ತದೆ ಎಟ್ MP ಅಂತ ನಾವು ಯೂಸ್ ಮಾಡ್ಕೋಬೇಕು, ಹೌದಾ? ಸೊ ಮಾರುಕಟ್ಟೆ ಬೆಲೆಗಳಲ್ಲಿ ಅಂತ ನೆನ್ಪಿಟ್ಕೊಳ್ಳಿ, ಒಟ್ಟು ದೇಶೀಯ ಮಾರುಕಟ್ಟೆ ಬೆಲೆಗಳಲ್ಲಿ ಮೈನಸ್ NIT ಅಂತ ಕರಿತೀವಿ. ಮೈನಸ್ NIT ಅಂದರೆ ನೆಟ್ ಇನ್ಕಮ್ ಸೊ ಏನಾಗ್ತದೆ ಟ್ಯಾಕ್ಸ್ ಅಂತ ಕರಿತಾ ಇದ್ದೀವಿ, ಅಥವಾ ನೆಟ್ ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಕರಿತಾ ಇದ್ದೀವಿ, ಹೌದಾ? ನೆಟ್ ಇಂಡೈರೆಕ್ಟ್ ಟ್ಯಾಕ್ಸನ್ನು ಅದರಲ್ಲಿ ಕಳಿಬೇಕಾಗತ್ತೆ. ನೆಟ್ ಅಂತಂದ್ರೆ ಏನು? ನಿವ್ವಳ. ಸೊ ಇಂಡೈರೆಕ್ಟ್ ಅಂದರೆ ಪರೋಕ್ಷ ತೆರಿಗೆ ಅಂತೇಳಿ ಕರಿಬೇಕು. ಸೊ ಇದನ್ನು ಕಳೆದಾಗ ನಮಗೇನಾಗ್ತಾ ಇದೆ, GDP at factor ಕಾಸ್ಟನ್ನು ಸಿಗುತ್ತೆ. ಹೌದಾ? ಸೊ ಇದು ಭಾಳಷ್ಟು ಇಂಪಾರ್ಟೆಂಟ್ಗಳಿದೆ ಸ್ನೇಹಿತರೆ, ಅದಕ್ಕೋಸ್ಕರ ನಿಮಗೆ ಗೊತ್ತಿರಲಿ ಅಂತೇಳಿ ನಾನು ಇದನ್ನು ಏನು ಮಾಡ್ತಾ ಇದ್ದೀನಿ, ಸೊ ಡೈರೆಕ್ಟಾಗಿ ನಿಮ್ಗೆ ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಬರ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಎರಡನೇದು NDP ಅಂತಿದೆ, ಹೌದಾ? ನೆಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ, ನಿವ್ವಳ ದೇಶೀಯ ಉತ್ಪನ್ನ. ಹಾಗಂದ್ರೆ ಏನು ಅಂತ ನೋಡಿ, ಒಂದು ರಾಷ್ಟ್ರದಲ್ಲಿ, ಹೌದಾ, ಒಂದು ವರ್ಷದಲ್ಲಿ ಉತ್ಪಾದನೆಯಾದ ಸರಕು, ಅಂತಿಮ ಸರಕು ಮತ್ತು ಸೇವೆಗಳ ಹಣದ ರೂಪವನ್ನು ನೋಡಿ, ಇಲ್ಲಿನೂ ಕೂಡ ಅದೇ ಇದೆ, ಹಣದ ರೂಪದ ಒಟ್ಟು ಮೌಲ್ಯವನ್ನು ಒಟ್ಟು ದೇಶೀಯ ಉತ್ಪನ್ನ ಎನ್ನುತ್ತಾರೆ, ಹೌದಾ? ಹೌದು, ಹೌದಾ? ಇದರಿಂದ ಸವಕಳಿಯನ್ನು ಕಳೆದರೆ, ಹೌದಾ, ಅಲ್ಲಿ ಕಳೆಯುವುದಿಲ್ಲ, ಅಲ್ಲಿ ಸೇರಿಸಿರ್ತೀವಿ, ಇಲ್ಲಿ ಕಳಿತೀವಿ, ಅಷ್ಟೇ ವ್ಯತ್ಯಾಸ, ಹೌದಾ? ಇದರಿಂದ ಸವಕಳಿ ವೆಚ್ಚವನ್ನು ಕಳೆದರೆ ಆಗ ನಿವ್ವಳ ದೇಶೀಯ ಉತ್ಪನ್ನ ಅಂದರೆ NDPಯನ್ನು ಲಭಿಸುತ್ತದೆ. NDP ಅಂದರೆ ನೆಟ್ ಡೊಮೆಸ್ಟಿಕ್ ಪ್ರಾಡಕ್ಟಾ ಅಂತ ಸಿಗುತ್ತೆ. ಹಾಗಾಗಿ ಸೊ ಮಾರುಕಟ್ಟೆ ಬೆಲೆಗಳಲ್ಲಿ ನಿವ್ವಳ ದೇಶೀಯ ಉತ್ಪನ್ನ ಹೇಗೆ ಪಡಿಬಹುದು ಅಂತಂದರೆ ಅದಕ್ಕೊಂದು ಫಾರ್ಮುಲಾ ಇದೆ. ಏನಿದೆ ನೋಡಿ, NDP at MP ಅಂತ ಕರಿತಾ ಇದ್ದೀವಿ. NDP ಅಂದರೆ ನೆಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ವಿದ್ಯಾರ್ಥಿಗಳೇ, ಹೌದಾ? So market price is equal to GDP, gross domestic product minus depreciation cost or ಸವಕಳಿ ವೆಚ್ಚ ಅಂತೇಳಿ ನಾವು ಅದನ್ನು ಕರಿತಾ ಇದೀವಿ, ಹೌದಾ? ಸೊ ನಾವು ಸುಮ್ಮನೆ ಜೋಕಾಗಿ ಕ್ಲಾಸಲ್ಲಿ ಹೇಳ್ಬೇಕಾದ್ರೆ DC ಅಂತ ಹೇಳ್ತೀವಿ, ಹೌದಾ? ಸೊ DC ಅಂದರೆ ಮತ್ತೆ ಡಿಸ್ಟ್ರಿಕ್ಟ್ ಕಮಿಷನರ ಇಲ್ಲ ವಿದ್ಯಾರ್ಥಿಗಳೇ, ಹೌದಾ? DC ಅಂತಂದರೆ ಇಲ್ಲಿ ಡಿಪ್ರಿಷಿಯೇಷನ್ ಕಾಸ್ಟ್ ಅಂತ DP ಅಂತ ಬರೀ, DEP ಅಂತ ಬರೆಯಿರಬೇಕಾದ್ರೆ, ಹೌದಾ? ಸವಕಳಿ ಅಂತೇಳಿ, ಹೌದಾ? ಎಸ್ ನೋಡಿ ವಿದ್ಯಾರ್ಥಿಗಳೇ, ನೆಕ್ಸ್ಟ್ ಕೊನೆಗೆ ಏನಂತಂದರೆ GNP ಅಂತ ಬರುತ್ತೆ ಸ್ನೇಹಿತರೆ, GNP ಅಂತ, ಹೌದಾ? GNP ನೋಡಿ, ಇದು ಭಾಳ ಇಂಪಾರ್ಟೆಂಟ್ ನಿಮಗೆ. GNP ಅಂದರೆ ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್, ಹೌದಾ? ಡಿ ಡಿ ಅಂತ ಬಂದಿತ್ತಂದರೆ ಡೊಮೆಸ್ಟಿಕ್, ಹೌದಾ? ದೇಶದ ಒಳಗಡೆ, ಇದು ದೇಶ ಬಿಟ್ಟು ಹೊರಗಡೆ ನೆನ್ಪಿಟ್ಕೊಳ್ಳಿ. ಇಲ್ಲಿ ಏನಾಗುತ್ತೆ ನೋಡೋಣ, ಹೌದಾ? ಸೊ ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂದರೆ ಏನಂತ, ಇದು ರಾಷ್ಟ್ರದ ಒಂದು ನಿರ್ದಿಷ್ಟ ಕಾಲಾವಧಿಯಲ್ಲಿ, ಹೌದಾ? ಸೊ ಒಂದು ಲೆಕ್ಕಾಚಾರದ ವರ್ಷದಲ್ಲಿ, ಯಾವ ಒಂದು ವರ್ಷನ ತೆಗೆದುಕೊಳ್ತಾ ಇದ್ದೀವಿ, ಆಧಾರ ವರ್ಷ ಏನು ಅಂತ ಆ ವರ್ಷವನ್ನು ತೆಗೆದುಕೊಂಡಾಗ, ಹೌದಾ, ಒಂದು ಲೆಕ್ಕಾಚಾರದ ಅವಧಿಯಲ್ಲಿ ಉತ್ಪಾದನೆಯಾದ ಎಲ್ಲ ಅಂತಿಮ ಸರಕುಗಳ ಮತ್ತು ಸೇವೆಗಳ ಮೌಲ್ಯಕ್ಕೆ ನಿವ್ವಳ ವಿದೇಶಿ, ನೋಡಿ, ವಿದೇಶಿ ಉತ್ಪನ್ನ ಅಂಗಗಳ ಅಥವಾ ಉತ್ಪಾದನಾಂಗಗಳ ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಇವುಗಳಿಂದ, ಹೌದಾ, ಆದಾಯವನ್ನು, ಹೌದಾ, ಕೂಡಿಸಿದಾಗ ಸೊ ದೊರೆಯುವ ಮೌಲ್ಯವೇ ಒಟ್ಟು ರಾಷ್ಟ್ರೀಯ ಉತ್ಪನ್ನವಾಗಿರುತ್ತದೆ. ನೆನ್ಪಿಟ್ಕೊಳ್ಳಿ, ಹೌದಾ? ಅಂದರೆ ಏನ್ರಿ, ಇಲ್ಲಿ ಆಲ್ರೆಡಿ GDP NDPಯನ್ನು ನೀವು ಪಡಿಬೇಕಾದ್ರೆ ಏನು ಮಾಡಿ, GNP, ಸಾರಿ, NDP ಆಗಲ್ಲ. ಸೊ ಇಲ್ಲಿ GNPಯನ್ನು ಪಡಿಬೇಕು ಅಂತಂದರೆ ನೀವು ಆಲ್ರೆಡಿ GDP ಇದೆ, ಹೌದಾ? GDP at market price ಇದೆ. ಅದ್ರೊಳಗೆ ಒಂದಿಷ್ಟು ಏನಾಗಬೇಕು ಅಂದರೆ NIFA ಅಂತ ಬರಬೇಕು. N ಅಂತಂದರೆ ನೆಟ್ಟ, ನೆನ್ಪಿಟ್ಕೊಳ್ಳಿ, ಹೌದಾ? ನೆಟ್ ಇನ್ಕಮ್ ಫ್ರಮ್ ಅಬ್ರಾಡ್ ಅಂತ ಕರಿತಾ ಇದ್ದೀವಿ. ಸೊ ಇದು net from income from abroad ಅಂತಂದರೆ ಸೊ ವಿದೇಶಗಳಿಂದ ಬಂದು ನಮ್ಮಲ್ಲಿ ಬರಬೇಕು. ಹಾಗಂದ್ರೆ ಯಾವುದು? ಈಗ ನೋಡ್ರಿ, ಉದಾಹರಣೆಗೆ ಇವಾಗ ಇನ್ಫೋಸಿಸ್ ಅನ್ನುವಂಥ ಒಂದು ಕಂಪನಿ ಇದೆ ಅಂದ್ಕೊಳ್ಳೋಣ, ಅದು ನಮ್ಮ ದೇಶದ, ಹೌದಾ? ಈ ನಮ್ಮ ದೇಶದ ಕಂಪನಿ ಬೇರೆ ದೇಶದಲ್ಲಿ ಹೋಗಿ ಏನಾದರೂ ಉತ್ಪಾದನೆ ಮಾಡ್ತು, ಆ ಉತ್ಪಾದನೆ ಮಾಡಿ ಅಲ್ಲೇ ಮಾರಾಟ ಮಾಡ್ತು, ಆ ಮಾರಾಟ ಮಾಡಿದ್ದು ಆದಾಯ ಏನಿದೆಯಲ್ಲ ನಮ್ಮ ದೇಶಕ್ಕೆ ತಂದರೆ ಅದನ್ನು ನಾವು ಇವತ್ತೇನು ಕರಿತಾ ಇದ್ದೀವಿ ಅಂದರೆ NIFA ಅಂತ ಕರಿತೀವಿ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಟಾಟಾ ಆಗಿರ್ಬೋದು, ಬಿರ್ಲಾ ಆಗಿರ್ಬೋದು, ಅಂಬಾನಿ ಆಗಿರ್ಬೋದು, ಲಕ್ಷ್ಮೀ ಮಿತ್ತಲ್ ಆಗಿರ್ಬೋದು, ಇವರೆಲ್ಲ ಏನು ಬಿಸ್ನೆಸ್ ಮ್ಯಾನ್ಸ್ಗಳಿದ್ದಾರಲ್ಲ, ಈ ಬಿಸ್ನೆಸ್ ಮ್ಯಾನ್ಸ್ಗಳು ತಮ್ಮ ಕಂಪನಿಯನ್ನು ಬೇರೆ ದೇಶದಲ್ಲಿ ಅದನ್ನು ಎಸ್ಟಾಬ್ಲಿಷ್ ಮಾಡಿ, ಹೌದಾ, ಆ ಎಸ್ಟಾಬ್ಲಿಷ್ ಮಾಡಿ ಅಲ್ಲೇ ಅದನ್ನು ಮಾರಾಟ ಮಾಡಿ, ಆ ಮಾರಾಟ ಮಾಡಿದ ಬಂದಂಥ ಆದಾಯವನ್ನು ನಮ್ಮ ದೇಶದಲ್ಲಿ ನಾವು ಅದನ್ನು ಕ್ಯಾಲ್ಕುಲೇಷನ್ಗೆ ತಗೋತೀವಿ. ಆ ತಗೊಂಡಾಗ ಅವಾಗ ನಮಗೇನಾಗುತ್ತೆ ಇದೆ, ಅದನ್ನೇ ಒಟ್ಟು ಸಿಗುವಂಥದ್ದು ಒಟ್ಟು ದೇಶೀಯ ಉತ್ಪನ್ನ, ಸಾರಿ, ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂತ ಹೇಳಿ ನಾವು ಅದನ್ನು ಕರಿತೀವಿ ಸ್ನೇಹಿತರೆ, ನೆನಪಿರಲಿ ನಿಮಗೆ. ಸೊ ಇದನ್ನೇ ಫಾರ್ಮುಲಾ ಕೆಳಗಿದೆ ನೋಡಿ, ಹೌದಾ? ಏನಿದೆ ನೋಡಿ ಫಾರ್ಮುಲಾ, ಹೌದಾ? ಸೊ ಇಲ್ಲಿ ಬೇರೆ ಕಲರ್ನಿಂದ ನಿಮಗೆ ಅದನ್ನೇನು ಮಾಡ್ತಾ ಇದ್ದೀನಿ, ಸೊ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಇಲ್ಲಿದೆ ನೋಡಿ, ಇಲ್ಲಿಂದ ಇಲ್ಲಿವರೆಗೆ. ಎಸ್, ಒಟ್ಟು ರಾಷ್ಟ್ರೀಯ ಉತ್ಪನ್ನ GNP at market price, okay, is equal to GDP at MP, ಹೌದಾ, ಎಟ್ MP plus, ಹೌದಾ, ವಿದೇಶಗಳಿಂದ ಬಂದ ಉತ್ಪಾದನಾಂಗಗಳ, ಹೌದಾ, ಸೊ ನಿವ್ವಳ ಆದಾಯ ನೋಡಿ, ಅಲ್ಲೇ ಎಲ್ಲ ಖರ್ಚು ವೆಚ್ಚಗಳು ತೆಗೆದು ನಮ್ಮ ದೇಶಕ್ಕೆ ಒಂದಿಷ್ಟು ಆದಾಯನ ಬಂತು ಅಂದರೆ, ಸೊ ಇನ್ಕಮನ್ನು ಸೇರಿಸ್ದೀವಂದರೆ ಅದು ಏನಾಗ್ತಾ ಇದೆ, NIFA ಅಂತ ಕರಿತಾ ಇದ್ದೀವಿ, ನೆನ್ಪಿಟ್ಕೊಳ್ಳಿ. N ಅಂದರೆ ಏನು? ನೆಟ್. ಸೊ I ಅಂದರೆ ಇನ್ಕಮ್, F ಅಂದರೆ ಫ್ಯಾಕ್ಟರ್ಸ್, ಹೌದಾ, ನೆನ್ಪಿಟ್ಕೊಳ್ರಿ, ಫ್ಯಾಕ್ಟರ್ಸ್ ಫ್ರಮ್ ಅಬ್ರಾಡ್ ಅಂತ ತಗೋತೀವಿ, ಹೌದಾ? ಅಲ್ಲಿ F ಅನ್ನುವಂಥದ್ದು ಸೈಲೆಂಟ್ ಆಗಿದೆ ಅಲ್ಲ, ಅದಕ್ಕೆ ಅದು ಫ್ಯಾಕ್ಟರ್ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತಾ ಇದ್ದೀವಿ. ಫ್ರಮ್ the abroad ಅಂತ, ವಿದೇಶಗಳಿಂದ ಬಂದಂಥ ಆದಾಯ, ನಿವ್ವಳ ಆದಾಯ ಮತ್ತೆ, ಹೌದಾ, ಆ ಆದಾಯನ ಇಲ್ಲಿ ಸೇರಿಸ್ತೇವೆ. ಎಸ್, ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, NNP ಅಂತಿದೆ. ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳ, ಸೊ ರೈಟಿಂಗ್ ಸ್ವಲ್ಪ ಚೆನ್ನಾಗಿ ಚಿಕ್ಕದನ್ನಿಸುತ್ತೆ ಲೆಟರ್ಸ್ಗಳು ಎಲ್ಲ, ಮತ್ತೆ ನಿಮಗೆ ಸೊ ಗೊಂದಲ ಆಗ್ಬೋದು ಅಂತ. ಓಕೆ, ಎಸ್, NNP ನೋಡಿ, ನೆಟ್ ನ್ಯಾಷನಲ್ ಪ್ರಾಡಕ್ಟ್. ನೆಟ್ ಅಂದರೆ ಏನ್ರಿ? ನಿವ್ವಳ, ಹೌದಾ? N ಅಂದರೆ ನ್ಯಾಷನಲ್, ರಾಷ್ಟ್ರೀಯ ಉತ್ಪನ್ನ, ಹೌದಾ, ಸರಿಯಾಗಿದೆ. ಸೊ ಒಟ್ಟು ರಾಷ್ಟ್ರೀಯ ಆದಾಯದಲ್ಲಿ ಸವಕಳಿ ವೆಚ್ಚವನ್ನು ಕಳೆದರೆ ನೋಡಿ, ಇವಾಗ ನಾವೇನಂತಂದರೆ ಒಂದು 100 ಕಂಪನಿಯ ಏನು ಮಾಡ್ತಾ ಇದ್ದೀವಿ, ಒಂದು ಇದು ಕ್ಯಾಲ್ಸಿ ಅನ್ನುವಂಥದ್ದು ಏನು ಮಾಡ್ತಾ ಇದ್ದೀವಿ, ಪ್ರೊಡಕ್ಟ್ ಮಾಡ್ತಾ ಇದ್ದೀವಿ ನಮ್ಮ ಕಂಪನಿ ಅಂತ ಅನ್ಕೊಳ್ಳೋಣ, ಹೌದಾ? ಸೊ ಈ ಕಂಪನಿಯಲ್ಲಿ ಒಂದು 100 ಪ್ರಾಡಕ್ಟನ್ನು ಮಾಡ್ತೀವಿ, ಹೌದಾ? ಈ 100ನ್ನು ಪ್ರಾಡಕ್ಟ್ ಮಾಡಿ 100ನ್ನು ಮಾರಾಟ ಮಾಡೋಕ್ಕೆ ಕಳಿಸ್ತೀವಿ, ಹೌದಾ? 100 ಮಾರಾಟ ಮಾಡ್ತಾ ಇದ್ದೀವಿ. ಒಂದಕ್ಕೆ 300 ರೂಪಾಯಿಯನ್ನು ಹಿಡಿದರೆ ನಿಮಗೆ ಗೊತ್ತಾಗುತ್ತೆ ಟೋಟಲ್ ರೆವಿನ್ಯೂ ಎಷ್ಟು ಅಂತ, ಹೌದಾ? ಸೊ ಟೋಟಲ್ ರೆವಿನ್ಯೂ ಎಷ್ಟಾಗ್ಬೋದು ನೋಡಿ ಲೆಕ್ಕಾಚಾರದಲ್ಲಿ. ಸೊ 300 ಒಂದು ಏನಾಗ್ತಾ ಇದ್ದಾವೆ ಕ್ವಾಂಟಿಟಿ ಇದೆ. ಸೊ ಒಂದಕ್ಕೆ ಸಾರಿ ಬೆಲೆ 300 ಇದೆ. ಸೊ 100 ಕ್ವಾಂಟಿಟಿ ಏನು ಮಾಡ್ತಾ ಇದ್ದಾರೆ ಅಂದರೆ ಪ್ರೊಡಕ್ಷನ್ ಮಾಡಿದ್ದಾರೆ. ಹಾಗಾದರೆ ಎಷ್ಟಾಗುತ್ತೆ ನೋಡಿ, ಮೂರೊಂದಲೇ ಮೂರು, ಹೌದಾ, 4 0. ಹಾಗಾದರೆ ನೋಡಿ ಬಿಡಿ 10, 100, 1000, 10,000 ಅಂದರೆ ಇಲ್ಲಿ 30,000 ಅದರದ್ದು ಒಟ್ಟು ವರಮಾನ ಆಗುತ್ತೆ, ನೆನಪಿಟ್ಕೊಳ್ಳಿ. ಈ ಒಟ್ಟು ವರಮಾನದಲ್ಲಿ ನಾವೇನು ಮಾಡಬೇಕು ಅಂತಂದರೆ ಒಂದಿಷ್ಟು ಸವಕಳಿ ವೆಚ್ಚವನ್ನು ತೆಗಿಬೇಕು, ಹೌದಾ? ಆ ಸವಕಳಿ ವೆಚ್ಚವನ್ನು ತೆಗೆದಿವಿ ಅಂತಂದರೆ ಅದು ನಿವ್ವಳ ಆಗುತ್ತೆ, ಹೌದಾ? ಅದೇ ಥರ ರಾಷ್ಟ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಕಾನ್ಸೆಪ್ಟು ಹೀಗೆ ತಗೋತೀವಿ ವಿದ್ಯಾರ್ಥಿಗಳೇ. ಒಟ್ಟಾರೆಯಾಗಿ ನಾವು ಏನು ಉತ್ಪಾದನೆ ಮಾಡ್ತೀವಲ್ಲ ಅದು, ಹೌದಾ? ಆ ಉತ್ಪಾದನೆ ಅಲ್ಲಿ ಒಂದಿಷ್ಟು ನಾವೇನು ಮಾಡಬೇಕು ಅಂದರೆ ಸವಕಳಿಯನ್ನು ತೆಗಿಬೇಕಾಗತ್ತೆ, ಹೌದಾ? ಆ ಸವಕಳಿಯನ್ನು ತೆಗೆದರೆ ಅವಾಗ ನಮಗೆ ಸಿಗುತ್ತದ ಅದನ್ನೇ NNP ಅಂತ ನೋಡಿ ವಿದ್ಯಾರ್ಥಿಗಳೇ, ಹೌದಾ? ಸೊ ಒಟ್ಟು ರಾಷ್ಟ್ರೀಯ ಆದಾಯದಿಂದ ಸವಕಳಿ ವೆಚ್ಚವನ್ನು ಕಳೆದರೆ ಉಳಿಯುವ ರಾಷ್ಟ್ರೀಯ ಆದಾಯವನ್ನು ನಿವ್ವಳ ರಾಷ್ಟ್ರೀಯ ಆದಾಯ ಎನ್ನುತ್ತೇವೆ, ಹೌದಾ? ಮಾರುಕಟ್ಟೆ ಬೆಲೆಗಳಲ್ಲಿ ನಿವ್ವಳ ರಾಷ್ಟ್ರೀಯ ಆದಾಯ ಅಂದರೆ NNP at market price ಅಂತ ತಗೊಂಡಿವಿ, ಹೌದಾ? MP ಅಂದರೆ ಏನ್ರಿ? Market price. Yeah, so NNP at market price, net national product at market price ಅಂತ ತಗೋತೀವಿ. Is equal to ಒಟ್ಟು ರಾಷ್ಟ್ರೀಯ ಆದಾಯ, ಹೌದಾ? GNP at market price minus depreciation cost, ಸವಕಳಿ ವೆಚ್ಚ ಅಂತೇಳಿ ನಾವು ಕರಿತೀವಿ. ಸೊ ಇದನ್ನು ಕಳೆದಾಗ ನಮಗೇನು ಸಿಗ್ತಾ ಇದೆ? NNP at market ಪ್ರೈಸನ್ನು ಸಿಗುತ್ತೆ ಅನ್ನುವಂಥದ್ದು, ಹೌದಾ? ಹೌದು ನೋಡಿ ವಿದ್ಯಾರ್ಥಿಗಳು. ಇದಾದ ನಂತರ ನೆಕ್ಸ್ಟ್ PI, ಹೌದಾ? ಇದರದ್ದು ಸೊ ಮೀನಿಂಗ್ ಕಡಿಮೆ ಇದೆ, ಬಟ್ ಇದ್ರದ್ದು ಫಾರ್ಮುಲಾನೇ ದೊಡ್ಡದಿದೆ ಸ್ನೇಹಿತರೆ, ಹೌದಾ? ಸೊ ಯಾಕೆ ಫಾರ್ಮುಲಾ ದೊಡ್ಡದಿದೆ ಅಂತಂದರೆ ಸ್ವಲ್ಪ ಇದ್ರೊಳಗೆ ಎಲ್ಲನೂ ಒಂದಿಷ್ಟು ಕೂಡಿಸ್ಬೇಕು, ಮತ್ತಿಷ್ಟು ಕಳೀಬೇಕು, ಇವೆಲ್ಲ ಇದೆ. ಹಾಗಾಗಿ ಅದನ್ನು ಸ್ವಲ್ಪ ನಿಮ್ಗೆ ಲೆಂದಿ ಅನಿಸ್ಬೋದು, ದೊಡ್ಡದು ಅನಿಸ್ಬೋದು. ಒಂದೇ ನಿಮಿಷ, ಹೌದಾ? ಇರಲಿ, ಪರವಾಗಿಲ್ಲ, ಏನೇ ಇದ್ರೂ ನೋಡೋಣ ಕಂಟೆಂಟ್. ಎಸ್, ಇದು ರೆಡ್ ಕಲರ್ನಿಂದ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ಈ ಕಂಟೆಂಟ್ PI personal income ಅಂತ, ಹೌದಾ? PDI ಅಂದರೆ ಪರ್ಸನಲ್ ಡಿಸ್ಪೋಸೇಬಲ್ ಬರುತ್ತೆ, ಅದು ನೆಕ್ಸ್ಟ್ ಬರುತ್ತೆ ಸ್ನೇಹಿತರೆ. ಓಕೆ, ಹಾಂ ನೋಡಿ, PI ಅಂದರೆ ಏನು ಅಂತ, ಜನರು ಅಥವಾ ಕುಟುಂಬಗಳು ಪಡೆದ ಆ ರಾಷ್ಟ್ರೀಯ ಆದಾಯದ ಭಾಗವನ್ನು ವೈಯಕ್ತಿಕ ವರಮಾನ ಎನ್ನುತ್ತೇವೆ. ನೋಡಿ, ಅಂದರೆ ರಾಷ್ಟ್ರೀಯ ವರಮಾನದಲ್ಲಿ ನನ್ನ ಕುಟುಂಬ, ನನ್ನ ಫ್ಯಾಮಿಲಿದು ಆದಾಯ ಅಂತ ತಗೊಳ್ಬೇಕಾಗತ್ತೆ, ಹೌದಾ? ಅದು ಕುಟುಂಬ ಇರಲಿ, ಜನರು ಇರಲಿ, ಹಾಗಾಗಿ ಅದನ್ನು ವೈಯಕ್ತಿಕ ಆದಾಯ ಅಂತ ಕರಿತೀವಿ. ನೋಡಿ ಇಲ್ಲಿ ಏನಿರಬೇಕು ಅಂತ, ವೈಯಕ್ತಿಕ ವರಮಾನ ಆ PI is equal to ರಾಷ್ಟ್ರೀಯ ಆದಾಯ ಮೈನಸ್ ವಿತರಣೆಯಾಗದ ಲಾಭಗಳು, ಹೌದಾ? ಸೊ ಕೆಲವು ಕಂಪನಿಗಳು ಕೆಲವು ರಾಷ್ಟ್ರದಲ್ಲಿ ಏನಾಗ್ತಾ ಇದೆ, ವಿತರಣೆಯಾಗದೆ ಉಳಿದಿರ್ತಾವ, ಅವುಗಳನ್ನು ತೆಗಿಬೇಕಾಗತ್ತೆ, ಹೌದಾ? ಕಳಿಬೇಕಾಗತ್ತೆ. ನೆಕ್ಸ್ಟ್ ಮೈನಸ್ ಕುಟುಂಬ ಕುಟುಂಬಗಳು ಮಾಡಿದ ನಿವ್ವಳ ಬಡ್ಡಿ ಪಾವತಿಗಳು, ಹೌದಾ? ಸೊ ಕುಟುಂಬ ವಲಯದಿಂದನೂ ಏನು ಒಂದಿಷ್ಟು ನಿವ್ವಳ ಬಡ್ಡಿ ಪಾವತಿ ಇರ್ತಾವಲ್ಲ, ಅದನ್ನು ಕೂಡ ಕಳಿಬೇಕಾಗತ್ತೆ ಅದರೊಳಗೆ, ಹೌದಾ? ನೆಕ್ಸ್ಟ್ ಮೈನಸ್ ಕಾರ್ಪೊರೇಟ್ ಟ್ಯಾಕ್ಸ್ ಅಂತ, ಹೌದಾ? ಮೈನಸ್ ಕಾರ್ಪೊರೇಟ್ ಟ್ಯಾಕ್ಸ್ ಅಂತ ಅದನ್ನು ಕಳೆದು ನೆಕ್ಸ್ಟ್ ಪ್ಲಸ್ ಸರ್ಕಾರ ಮತ್ತು ಉದ್ಯಮ ಘಟಕಗಳಿಂದ ಕುಟುಂಬಗಳಿಗೆ, ಹೌದಾ, ಪಾವತಿಯಾದ ವರ್ಗಾವಣೆ ಪಾವತಿಗಳು, ಟ್ರಾನ್ಸ್ಫರ್ ಪೇಮೆಂಟ್ ಅಂತ ಕರಿತಾ ಇದೀವಿ, ಹೌದಾ? ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಕುಟುಂಬ ಒಳಗೆ ಬರುವಂಥದ್ದು, ಇವೆಲ್ಲನೂ ಕೂಡ ಸೇರಿಸಬೇಕು. ಆ ಸೇರಿಸಿದಾಗ ಅವಾಗ ಏನಾಗ್ತಾ ಇದೆ, PI ಅಂತ ಸಿಗುತ್ತೆ, ಪರ್ಸನಲ್ ಇನ್ಕಮ್ ಅಂತ ಹೇಳಿ ಕರಿತಾ ಇದೀವಿ. ನೋಡಿ ವಿದ್ಯಾರ್ಥಿಗಳು, ಇದ್ರ ಮೇಲೆ ಮೊದಲು ಏನಾಯಿತು ಅಂದ್ರೆ 5 ಅಂಕದ ಒಂದು ಪ್ರಾಕ್ಟಿಕಲ್ ಪ್ರಶ್ನೆ ಇತ್ತು ವಿದ್ಯಾರ್ಥಿಗಳೇ. ನಾವು ಓದುವಂಥ ಸಂದರ್ಭದಲ್ಲಿ ಒಂದಿಷ್ಟು ಒಂದು 5-6 ವರ್ಷ ಹಿಂದ್ಗಡೆ ತಗೊಂಡಾಗ ನಾವೆಲ್ಲ ವಿದ್ಯಾರ್ಥಿಗಳಿಗೆ ಹೇಳ್ತಿದ್ವಿ, ಹೌದಾ? 5ರಿಂದ 6 ವರ್ಷ ಹಿಂದ್ಗಡೆ ತಗೊಂಡಾಗ, ಹೌದಾ? ಸೊ ಅಲ್ಲಿ ಒಂದು ಕಂಟೆಂಟನ್ನು ಇರ್ತಿತ್ತು, PI ಅನ್ನು ಕಂಡುಹಿಡಿತೀವಿ, ಪರ್ಸನಲ್ ಇನ್ಕಮ್, ಡಿಸ್ಪೋಸಬಲ್ ಇನ್ಕಮ್, ಅದ್ರೊಳಗೆ ಮೈನಸ್ ಟ್ಯಾಕ್ಸ್ ಅಂತ ಕಳಿತಿದ್ವಿ. ಪರ್ಸನಲ್ ಟ್ಯಾಕ್ಸನ್ನು ಕಳೆದ್ರೆ ನಮಗೆ PDI ಸಿಗ್ತಿತ್ತು. ಪರ್ಸನಲ್ ಇನ್ಕಮ್ ಇದೆ, ಆ ಪರ್ಸನಲ್ ಇನ್ಕಮ್ ಒಳಗೆ ನಾವು PI ಅನ್ನು ಕಳಿಬೇಕು. PI ಅಂದ್ರೇನು ಹೇಳ್ರಿ? ಸೊ PT, sorry PI ಅಲ್ಲ, PT. PT ಅಂದರೆ ಏನ್ರಿ? ಪರ್ಸನಲ್ ಟ್ಯಾಕ್ಸ್, ಹೌದಾ? ಸೊ ಇವಾಗ ಏನಂತಂದರೆ ನೋಡಿ, ಭಾಳಷ್ಟು ಸಲ ಎಷ್ಟೋ ಜನ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಸೊ ನಾವು ಕಾನೂನಿನ ವಿರುದ್ಧವಾಗಿ ಅಥವಾ ಕಾನೂನಿಗೆ ಗೊತ್ತಾಗಲಾರ್ದೆ ಒಂದಿಷ್ಟು ಸಲ ಏನು ಮಾಡ್ತಾ ಇದ್ದೀವಿ, ನಮ್ಮಿಂದ ತಪ್ಪುಗಳಾಗುತ್ತೆ. ಅಂಥ ಸಂದರ್ಭದಲ್ಲಿ ನಮ್ಮ ಮೇಲೆ ಪೆನಲ್ಟಿ ಬೀಳುವಂಥ ಸಾಧ್ಯತೆ ಇದೆ, ಹೌದಾ? ಅದು ನೀವು ಟ್ರಾವೆಲ್ ಸಂದರ್ಭದಲ್ಲಾಗಿರ್ಬೋದು, ಇಲ್ಲ ಅಂತಂದರೆ ಒಂದೊಂದು ಸಲ ಏನಾಗ್ತಾ ಇದೆ ಅಂತಂದರೆ ಮನೆಗಳ ಮೇಲೆ ಟ್ಯಾಕ್ಸ್ಗಳ ಬೀಳುತ್ತೆ, ಹೌದಾ? ಸೊ ಒಂದು ವರ್ಷಕ್ಕೆ ಇಂತಿಷ್ಟು ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ ಅಂಥೇಳಿ, ಹೌದಲ್ಲ? ಇವೆಲ್ಲನೂ ಕೂಡ ಆ ಒಂದು ಟ್ಯಾಕ್ಸ್ ರೂಪದಲ್ಲಿ ಬರುತ್ತೆ. ಅವು ಒಂದು ಡೈರೆಕ್ಟ್ ಇರ್ಬೋದು, ಇಂಡೈರೆಕ್ಟ್ ಇರ್ಬೋದು, ಹೌದಾ? ಸೊ ಅದೇನಾಗ್ತದೆ, ಡೈರೆಕ್ಟ್ ಅಂದರೆ ನಾನೇ ಅಲ್ಲಿ ಪೇ ಮಾಡ್ಬೋದು, ಸೊ ಅಥವಾ ನನ್ನ ಪ್ರತಿನಿಧಿಯಾಗಿ ಬೇರೆಯವರು ಕೂಡ ಮಾಡ್ಬೋದು ಅನ್ನುವಂಥದ್ದು ಅದು. ಸೊ ಅದು ಯಾವುದು ಅಂದರೆ ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ನಮ್ಮ ಒಂದು ಕುಟುಂಬದ ಒಂದು ಏನಂತ ಕರಿತಾ ಇದೀವಿ, ಆಸ್ತಿ ಪಾಸ್ತಿ ಏನಿದೆ ಅದ್ರ ಮೇಲೆ ಸೊ ಬರುವಂಥದ್ದು, ಹೌದಾ? ಇದು ಸೊ ಮುಂದೆ ಅದೇ ಇದೆ ನೋಡಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, PDI ಅಂತಿದೆ. ಹಾಂ, PDI ಅಂತಂದರೆ ಏನು ಅಂತ ನೋಡೋಣ. ಎಸ್, ಒಂದು ನಿಮಿಷ ಸ್ನೇಹಿತರೆ, ಇಲ್ಲಿಂದ ಇಲ್ಲಿವರೆಗೆ ಮಾರ್ಕ್ ಮಾಡ್ಕೊಳ್ಳೋಣ. ಎಸ್, ಅವಾಗ ನಿಮಗೊಂದು ಐಡಿಯಾ ಬರುತ್ತೆ. PDI ಅಂದ್ರೇನು? ವೈಯಕ್ತಿಕ ವೆಚ್ಚ ಮಾಡಬಹುದಾದಂಥ ವರಮಾನ. ನೋಡಿ ವಿದ್ಯಾರ್ಥಿಗಳು, ವೈಯಕ್ತಿಕ ವರಮಾನದಲ್ಲಿ ಜನರು ಪಾವತಿಸಿದ ವೈಯಕ್ತಿಕ ತೆರಿಗೆ, ಹೌದಾ? ಸರಿಯಾಗಿದೆ ಸ್ನೇಹಿತರೆ ನಾ ಹೇಳಿದ್ದು? ಎಸ್ ನೋಡಿ, ಹೌದಾ? ವೈಯಕ್ತಿಕ ಸೊ ಏನಂತಂದರೆ ತೆರಿಗೆ ಪಾವತಿಗಳು ಮತ್ತು ತೆರಿಗೆಯೇತರ ಪಾವತಿಗಳು, ಇಲ್ಲಿ ಎರಡು ವರ್ಡ್ಸ್ ಅವ. ತೆರಿಗೆ ಅಂದರೆ ಏನ್ರಿ? ನಾನೇ ಕಟ್ತೀನಿ ಅಂತ, ಹೌದಾ? ಸೊ ನಾನು ಏನು ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ನನಗೆ ಏನು ಇನ್ಕಮ್ ಬರ್ತಾ ಇದೆ, ಆ ಇನ್ಕಮ್ಗೆ ನಾನು ಪಾವತಿಯನ್ನು ಮಾಡ್ತಾ ಇದ್ದೆ, ಇದು ರೆಗ್ಯುಲರ್ ಆಗಿ ನಾನು ಕಟ್ಟಬೇಕು, ನನ್ನ ರೂಲ್ಸ್ ಪ್ರಕಾರ ನಾನು ಕಟ್ತೀನಿ ಅಂತೇಳಿ, ಇದು ನನ್ನ ರೆಸ್ಪಾನ್ಸಿಬಿಲಿಟಿ, ಹೌದಾ? ಸೊ ಅದು ಈಗ ಕೆಲವು ಏನಾಗ್ತಾ ಇದ್ದಾವ, ತೆರಿಗೆಯೇತರ ಅಂತ ಬರುತ್ತೆ ಪಾವತಿಗಳು. ಅಂದರೆ ಏನು, ನಾನೇನೋ ಒಂದು ಮಿಸ್ಟೇಕನ್ನು ಮಾಡಿರ್ತೀನಿ, ಆ ಮಿಸ್ಟೇಕಿಗೆ ಪೆನಲ್ಟಿಯನ್ನು ಕಟ್ಟೋದು, ದಂಡಗಳನ್ನು ಕಟ್ಟೋದು, ಹೌದಾ? ಇವಾಗ ನೋಡ್ರಿ, ನಾವು ವಿದ್ಯಾರ್ಥಿಗಳು ನೀವು ಭಾಳಷ್ಟು ಸಲ ಏನಂದ್ರೆ ನಿಮ್ದು ಏನಾದ್ರು ಲೆಸನ್ಸೇ ಇರಲ್ಲ, ಆದರೂ ಕೂಡ 18 ವರ್ಷ ತುಂಬಿರಲ್ಲ, ನೀವು ಆಲ್ರೆಡಿ ಬೈಕ್ ಮೇಲೆ ಏನು ಮಾಡಿರ್ತೀರಿ, 3 3 4 ಜನ ಬಂದುಬಿಡ್ತೀರಿ. ಅವಾಗ ಸಡನ್ನಾಗಿ RTOದವ್ರು ಏನು ಮಾಡಿ ಹಿಡಿದು ಬಿಡ್ತಾರೆ, ಆಫೀಸರ್ಸು ನಿಮ್ಮನ್ನು ನೋಡಿ ಹಿಡಿದು ಬಿಡ್ತಾರೆ. ಅವಾಗ ಪೆನಲ್ಟಿಯನ್ನು ಕಟ್ಟಿಸ್ಕೊಳ್ತಾರೆ, ಹೌದಾ? ಆ ಪೆನಲ್ಟಿನ ಏನಾಗ್ತಾ ಇದೆ ಅಂದರೆ ಇದನ್ನೇ ತೆರಿಗೆ ಥರ ಪಾವತಿಗಳು ಅಂತ, ಹೌದಾ? ದಂಡ ರೂಪದಲ್ಲಿ ನಾವು ಅದನ್ನು ಪೇ ಮಾಡಬೇಕಾಗತ್ತೆ. ಕೆಲವು ಸಲ ಏನಾಗ್ತಾ ಇದೆ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಬರಲಿಲ್ಲ ಅಂದ್ರೂ ಕೆಲವು ಸಲ ಏನಾಗ್ತಾ ಇದೆ, ದಂಡಾಧಿಕಾರಿಗಳಾಗಿರುವಂಥ DCಗಳಾಗಿರ್ಬೋದು, ಡಿಸ್ಟ್ರಿಕ್ಟ್ ಕಮಿಷನರ್ ಅಂತ ಏನು ಕರಿತಾ ಇದೆ, ಡೆಪ್ಯೂಟಿ ಇವರು ಕಮಿಷನರ್ಸು ಡಿಸ್ಟಿಕ್ನಲ್ಲಿ ಬರುವಂಥವ್ರು. ಅದಾದ ನಂತರ ನೆಕ್ಸ್ಟ್ ಇವರು ಬರ್ತಾರಲ್ಲ ತಾಲೂಕಾ ದಂಡಾಧಿಕಾರಿಗಳು, ಇವರಿಬ್ಬರೂ ಕೂಡ ಏನು ಮಾಡ್ತಾ ಇದ್ದಾರೆ, ಈ ಟ್ಯಾಕ್ಸ್ಗಳನ್ನು ಹಾಕ್ಬೋದು, ಅವ್ರಿಗೆ ಅಧಿಕಾರ ಇದೆ, ಹೌದಾ? ಜಿಲ್ಲಾಡಳಿತಕ್ಕೆ ಸಂಬಂಧಪಟ್ಟಂತೆ ತಾಲೂಕಾ ಅಧಿಕಾರಿಗಳು, ಹೌದಾ? ಸೊ ಅವ್ರನ್ನೂ ಕೂಡ ಏನು ಮಾಡ್ತಾ ಇದ್ದಾರೆ, ಅವರಿಗೆ ಸಂಬಂಧಪಟ್ಟಂಥ ಒಂದಿಷ್ಟು ಟ್ಯಾಕ್ಸನ್ನು ಹಾಕ್ತಾರೆ. ಅದಕ್ಕೆ ಅದು ಇವೆಲ್ಲನೂ ಕೂಡ ಎದಾಗ ತೆರಿಗೆ ಥರದಲ್ಲಿ ಬರುತ್ತೆ, ಪೆನಾಲ್ಟಿಗಳಂತ ಬರುತ್ತೆ ಅದು. ಅವುಗಳನ್ನು ಕಳೆದರೆ ನಂತರ ಉಳಿದ ವರಮಾನವೇ PDI, ಹೌದಾ? ಪರ್ಸ್ನಲ್ ಇನ್ಕಮ್. ಈಗ ಪರ್ಸ್ನಲ್ ಡಿಸ್ಪೋಸೇಬಲ್ ಇನ್ಕಮ್ ಒಂದು ಎಕ್ಸಾಂಪಲ್ ಕೊಡ್ತೀನಿ ಸ್ನೇಹಿತರೆ, ನಿಮ್ಗೊಂದು ಐಡಿಯಾ ಬರ್ಬೋದು. ಈಗ ನಂದು ವರಮಾನ ಎಷ್ಟಿದೆ ಅಂತ ಅಂದ್ಕೊಳ್ಳೋಣ, ನಿಮ್ಮದು ಅಂದರೆ ನಂದು ಆಗಿರಲಿ ನಿಮ್ಮದು. ಇವಾಗ ಏನಂತಂದರೆ ನಮ್ಮ ವರಮಾನ ಒಂದು 35,000 ಇದೆ ಅಂತ ಅಂದ್ಕೊಳ್ಳೋಣ, ಜನರಲ್ ಆಗಿರುವಂಥದ್ದು, ಹೌದಾ? ಈಗ ಜನರಲ್, ಹೌದಾ? ಇದ್ರೊಳಗೆ ನಾನು ಒಂದಿಷ್ಟು ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ, ಹೌದಾ? ಸೊ ಗೌರ್ನಮೆಂಟಿಗೆ ಒಂದು ಸರ್ವಿಸ್ ಟ್ಯಾಕ್ಸ್ ಅಂತ ಒಂದು 200 ರೂಪಾಯಿ ಕಟ್ಟಿರ್ತೀನಿ, ಅದು ಆಲ್ರೆಡಿ ಮೊದಲೇ ಡಿಡಕ್ಷನ್ ಆಗಿರ್ತದೆ. ಅದು ಬಿಟ್ಟು ಸೊ ಮನೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಪ್ರಾಪರ್ಟಿದ ಟ್ಯಾಕ್ಸ್ ಇರುತ್ತೆ, ಅದೊಂದು 2,500 ಕಟ್ಟಬೇಕಾಗತ್ತೆ ವರ್ಷಕ್ಕೆ. ಹಾಗಾಗಿದ್ರೆ ಅದನ್ನು ಪ್ಲಸ್ ಮಾಡೋಕ್ಕಾಗತ್ತಾ? ಸೊ ಅದಕ್ಕೆ ನೋಡಿ ನಾನು ಏನು ಮಾಡ್ತಾ ಇದ್ದೀನಿ, ಒಂದು ಎವರೇಜ್ ತೆಗೆದು ಪರ್ ಮಂತ್ ಒಳಗೆ. ಸೊ ಅದಕ್ಕೆ ಏನಂತಂದರೆ ಈಗ 2,500 ಆಗ್ತಾ ಇದೆ ಅಂತಂದರೆ ಒಂದು ತಿಂಗಳಿಗೆ ಎಷ್ಟಾಗುತ್ತೆ ಒಂದು ಲೆಕ್ಕಾಚಾರ ಮಾಡಿದಾಗ, ಸೊ ಅವಾಗ ಒಂದು ಏನಾಗ್ಬೋದು ಅಂತಂದರೆ ಎರಡೆರಡಲೇ ನಾಲ್ಕು ಅಂದರೆ ಒಂದು 300 ಅಂತ ಹಿಡಿತೀನಿ, ಹೌದಾ? ಆ್ಯಾವ್ರೇಜ್ನಲ್ಲಿ ಈ 300 ಪ್ಲಸ್ 200 ನನ್ನ ಸರ್ವಿಸ್ ಟ್ಯಾಕ್ಸ್ ಅಂತ ಏನಿದೆ ಅಲ್ಲ ಅದು. ಅವಾಗ ನಾನು ಟೋಟಲ್ ಮಾಡ್ತಾ ಇದ್ದೀನಿ 500 ಅಂತ ತೊಗೊಳ್ತೀನಿ ಸ್ನೇಹಿತರೆ, ಹೌದಾ? ಪ್ರತಿ ತಿಂಗಳು 500ಗೋಸ್ಕರ ನಾನೇನು ಮಾಡಬೇಕಾಗತ್ತೆ, ಸೊ ಇದಕ್ಕೋಸ್ಕರ ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡ್ತಾ ಇದ್ದೀವಿ, ಅದನ್ನು ಎತ್ತಬೇಕಾಗತ್ತೆ, ಅದರ ಮೈನಸ್ ಮಾಡಬೇಕು ಸ್ನೇಹಿತರೆ. ಹಾಗಾದರೆ ಏನಾಗುತ್ತೆ, ಅವಾಗ ನನಗೆ ಸಿಗುವಂಥದ್ದು ಎಷ್ಟು ಆದಾಯ ಅಂತಂದರೆ ನನ್ನ ನಿವ್ವಳ ಆದಾಯ, ಸೊ ವೈಯಕ್ತಿಕ ಪಡೆಯಬಹುದಂಥ ಆದಾಯ ಎಷ್ಟು ಅಂದರೆ 3,000 34,500 ಉಳಿಯುತ್ತೆ ಸ್ನೇಹಿತರೆ, ಹೌದಾ? 34,500 ಉಳಿತೆ. ಇದು ಏನಾಗುತ್ತೆ ಅಂತಂದರೆ PDI ಅಂದರೆ ಪರ್ಸ್ನಲ್ ಡಿಸ್ಪೋಸಬಲ್ ಇನ್ಕಮ್. ಈ 34,500 ನಾನೇನು ಮಾಡ್ತಾ ಇದ್ದೀನಿ ಅಂದರೆ ನನಗೋಸ್ಕರ, ಸೊ ನನ್ನ ಫ್ಯಾಮ್ಲಿಗೋಸ್ಕರ ನಾನು ಖರ್ಚು ಮಾಡ್ತೀನಿ ಅಂತ ಅರ್ಥ. ಇದು ಸಿಂಪಲ್ ಲಾಜಿಕ್, ಹೌದಾ? ಈ ಥರ. ಸೊ ಇದೇ ಥರ ಸುಮಾರು ಫ್ಯಾಮ್ಲಿಗಳದ್ದು ನಾವು ತೊಗೋತಾ ಇದ್ದೀವಿ. ಇನ್ನೊಂದು ಎಕ್ಸಾಂಪಲ್ ತೊಗೋಬೇಕಾದ್ರೆ ಒಂದು 10,000 ಇದೆ ಅಂತ ಇಟ್ಕೊಳ್ಳಿ ನಮ್ಮ ವರಮಾನ, ಅದರೊಳಗೆ ಒಂದು 500 ತೆಗೆದು ಬಿಡೋದ, ಉಳಿತೆಷ್ಟು 950, ಹೌದಾ? ಸೊ 950, ಯಾಕಂದರೆ ಸಾರಿ 950 ಉಳಿಯಲ್ಲ, 9,500 ಉಳಿಯುತ್ತೆ, ಸಾರಿ ವಿದ್ಯಾರ್ಥಿಗಳೇ, ಹೌದಾ? ಸೊ 1,000 ಒಳಗೆ 500 ಮೈನಸ್ ಮಾಡಿದ್ರೆ ಅಲ್ಲೇನಾಗ್ತಾ ಇದೆ ಅಂತಂದರೆ 9,500 ಉಳಿಯುತ್ತೆ. ಆ 500 9,500 ನಿಮ್ಮ ಒಂದು ವೈಯಕ್ತಿಕ ಖರ್ಚು ಮಾಡಬಹುದಾದಂಥ ವೆಚ್ಚ ಆದಾಯ ಅಂಥೇಳಿ ನಾವು ಅದನ್ನು ಕರಿತೀವಿ. ಇಷ್ಟು ಈ ಕಾನ್ಸೆಪ್ಟ್ ನೋಡಿ ಸ್ನೇಹಿತರೆ. ಇದಾದ ನಂತರ ನೆಕ್ಸ್ಟ್ PTP ಅಂತ ಕೊಟ್ಟಿದ್ದಾನೆ. ವೈಯಕ್ತಿಕ ತೆರಿಗೆ ಪಾವತಿಗಳು ಮೈನಸ್ ತೆರಿಗೆತರ ಪಾವತಿಗಳು. ತೆರಿಗೆತರದ ಪಾವತಿಗಳು ಈಗ ಹೇಳ್ದಲ್ಲ, ಅವೇ ರೀ ಒಂದಿಷ್ಟು ನಾವು ಕಾನೂನು ಬಾಹಿರವಾಗಿ ಏನಾದರೂ ಮಾಡ್ತೀವಿ ಅಂದರೆ ನಮ್ಮ ಮೇಲೆ ಟ್ಯಾಕ್ಸ್ಗಳನ್ನು ಬೀಳೋದು, ಅದು ಒಂದು ಹಾಗಾಗಿ, ಹೌದಾ? ಸೊ ಇದೂ ಇದೆ ಮತ್ತು ಇನ್ನೊಂದು ಕಂಟೆಂಟು ಇದೆ ಸ್ನೇಹಿತರೆ, ನೋಡ್ಕೊಳ್ಳಿ. ಸೊ ಇದಾದರೂ ನೀವು ಮಾಡ್ಕೋಬೋದು. ಇದು ಹಳೇದಿರುವಂಥದ್ದು, ಅದಕ್ಕೋಸ್ಕರ ಸೊ ಅದನ್ನೇ ಕರೆಕ್ಟ್ ಅಂತ ಅದೇ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ ಸ್ನೇಹಿತರೆ. ಇದೆಲ್ಲ ಕಂಟೆಂಟು ಭಾಳ ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ, ಅದಕ್ಕೆ ಯಾರೂ ಮಿಸ್ ಮಾಡಬೇಡ್ರಿ, ಪೂರ್ತಿಯಾಗಿ ನೋಡಿಕೊಂಡು ಅದನ್ನು ರೆಡಿಯಾಗಿ ಸ್ನೇಹಿತರೆ. ಕಂಪಲ್ಸರಿ ಕ್ವಶನ್ಸ್ ಬರುತ್ತೆ ಆ್ಯನ್ವಲಿ, ಹೌದಾ? ಸೊ ಡೆಫಿನೆಟಾಗಿ ಭಾಳಷ್ಟು ಸಲ ರಿಪೀಟ್ ಆಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಇದು, ಹೌದಾ? ಸೊ ಇದು ನನ್ನ YouTube channel Economics Ravi 1776 ಅಂತ. ಸೊ ಯಾರೆಲ್ಲ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ದಯವಿಟ್ಟು ಅದನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕಳಿಸಿ ಸ್ನೇಹಿತರೆ. ಧನ್ಯವಾದಗಳು.